ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮೆಲ್ಲರ ಪ್ರೋತ್ಸಾಹವಿರಲಿ. ಒಂದು ಊರಿನಲ್ಲಿ ಒಬ್ಬ ಬಡ ರೈತ ಇದ್ದನು. ಅವನಿಗೆ ಒಂದು ಚಿಕ್ಕ ಜಮೀನು ಇತ್ತು, ಅದರಲ್ಲಿ ಅವನು ಕಷ್ಟಪಟ್ಟು ದುಡಿಯುತ್ತಿದ್ದನು. ಒಂದು ದಿನ ಅವನ ಜಮೀನಿನಲ್ಲಿ ಒಂದು ಚಿನ್ನದ ನಾಣ್ಯ ಸಿಕ್ಕಿತು. ಅವನು ಆ ನಾಣ್ಯವನ್ನು ಮಾರಾಟ ಮಾಡಿ ತನ್ನ ಜೀವನವನ್ನು ಸುಧಾರಿಸಿಕೊಳ್ಳಲು ನಿರ್ಧರಿಸಿದನು. ಆದರೆ ಆ ನಾಣ್ಯವನ್ನು ಮಾರಲು ಹೋದಾಗ ಅದೊಂದು ಮಾಂತ್ರಿಕ ನಾಣ್ಯ ಎಂದು ತಿಳಿಯಿತು. ಆ ನಾಣ್ಯವನ್ನು ಯಾರು ಮುಟ್ಟಿದರೂ ಅವರ ಆಸೆಗಳು ಈಡೇರುತ್ತಿದ್ದವು. ರೈತನು ಸಂತೋಷದಿಂದ ತನ್ನೆಲ್ಲ ಆಸೆಗಳನ್ನು ಈಡೇರಿಸಿಕೊಂಡನು. ಆದರೆ ಅವನ ಆಸೆಗಳು ಎಂದಿಗೂ ಮುಗಿಯಲಿಲ್ಲ. ಕೊನೆಗೆ ಅವನು ತನ್ನಲ್ಲಿದ್ದ ಎಲ್ಲವನ್ನೂ ಕಳೆದುಕೊಂಡು ಮತ್ತೆ ಬಡವನಾದನು. ರೈತ ಬಡವನಾಗಿದ್ದಾನೆಯೇ ಅಥವಾ ಶ್ರೀಮಂತನಾಗಿದ್ದಾನೆಯೇ? ಒಂದು ವೇಳೆ ಬಡವನಾಗಿದ್ದರೆ ಅದಕ್ಕೆ ಕಾರಣವೇನಿರಬಹುದು? ನಿಜವಾಗಿಯೂ ರೈತ ಕೊನೆಗೆ ಸಂತೋಷವಾಗಿದ್ದಾನೆಯೇ, ಹೌದು ಅಥವಾ ಇಲ್ಲ ಅನ್ನುವ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ಸ್ನಲ್ಲಿ ತಿಳಿಸಿ. ಒಂದು ವಾರದ ನಂತರ ಈ ಪ್ರಶ್ನೆಗೆ ಉತ್ತರಿಸುತ್ತೇನೆ. ಇನ್ನೊಂದು ವಿಚಾರ, ದುಡಿಮೆ ಶುರು ಮಾಡಿದಾಗಿನಿಂದಲೇ ಉಳಿಸಿ ಮತ್ತು ಮ್ಯೂಚುವಲ್ ಫಂಡ್ಗಳಲ್ಲಿ ಹೂಡಿಕೆ ಮಾಡುವ ಮೂಲಕ ಅದನ್ನು ಬೆಳೆಸಿಕೊಳ್ಳಿ. ಇದು ಕೇವಲ ಶೈಕ್ಷಣಿಕ ಉದ್ದೇಶಕ್ಕಾಗಿ ನೀಡಿದ ಸಲಹೆಯಾಗಿದೆ.